ಮುಖ್ಯಮಂತ್ರಿ siddaramaiah ನವರು ನೋವಂದ್ರೆ ಹೇಳಿದೆ, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದವರು ಆರಂಭದಲ್ಲಿ. ಅದಾದ ನಂತರ ಇತ್ತೀಚೆಗೆ ನೀವು ಕಳೆದ ಬಾರಿ ನೀವು ನೋಡಿದ್ರಿ, ಹೆಬ್ಬಾಳದ MLA ಆಗಿದ್ದಂತ ನಾರಾಯಣಸ್ವಾಮಿ ಅವರು ಕನ್ನಡದ ಬಗ್ಗೆ ಮಾತಾಡಿದಾಗ, ಏಯ್ ನಾರಾಯಣಸ್ವಾಮಿ, ನಿನ್ ಮಕ್ಕಳು ಕನ್ನಡ ಶಾಲೆಗೆ ಹೋಗ್ತಾರ ಅಂತ ಕೇಳಿಬಿಟ್ಟು ಸಂಧಿ, ಸಮಾಸ ಇದರ ಬಗ್ಗೆ ಮಾತಾಡಿದ್ರಿ, ಲೋಪ ಸಂಧಿ ಬಗ್ಗೆ ಹೇಳಿದ್ರಿ. ಈ ಲೋಪದ ಬಗ್ಗೆ ಯಾರು ಮಾತಾಡೋದು? ಈಗ ನಿಮಗೆ ಲೋಪ ಸಂಧಿ ಅಲ್ಲ, ಸಂಧಿಯಲ್ಲಿ ಲೋಪ ಆಗಿದೆ. ಹೇಳಿದ್ದೀನಿ ಕೇಳಿ ಯಾವುದು ಅಂತೇಳಿ. ಕೆಪಿಎಸ್ಸಿ ಪದಗಳು ಯಾವ ತರ ಇತ್ತು ಕೇಳಿಸ್ಕೊಳ್ಳಿ. ಇದು ಕನ್ನಡ ಪದ ಅಂತೆ. ಕನ್ನಡ ಪದ ಕೆಪಿಎಸ್ಸಿ ಪ್ರಕಾರ ಚಣ್ಣ ಅಂದ್ರೆ ನೀವು ಚಣ್ಣ ಮೀನಿಂಗ್ ಇನ್ ಕನ್ನಡ ಅಂತ ಬರೆದ್ರೆ ಚಡ್ಡಿ ಅಂತ ಬರ್ಬೇಕು. ಆಮೇಲೆ ನೀವು 1 ಪೆನ್ನಿ 2 ಪೆನ್ನಿ, ಅಮೆರಿಕದ ಒಂದು ಹಾಡು ಕೇಳಿದ್ರು ಅಲ್ವಾ, ಪೆನ್ನಿ ಅಮೆರಿಕಾದ ನಾಣ್ಯ ಅಂತ. ನಮ್ಮವರು ಪೆನ್ನಿ ಅಂತ ಬರೆದ್ರೆ ಬೇರೆ ಗೋವಾದ ಪೆನ್ನಿ ಅಂತ ಬರೆದು ಬಿಡ್ತಾರಷ್ಟೇ. ಇನ್ನು ಇದು ನೋಡಿ, ಇದು ಯಾವಂದ್ರೆ ಇದು ಹೋಟೆಲ್ನಲ್ಲಿ ಅಮ್ಮಣ್ಣಿ ಇರ್ತಾರೆ, ಇದನ್ನು ಏನಂತ ಬರಿಬೇಕವ? ಹೋಟೆಲ್ನಲ್ಲಿ ಅಮ್ಮಣ್ಣಿ ಇರ್ತಾರೆ ಅಂತಂದ್ರೆ ನೀವು ತಿಪ್ಪರ್ಲಾಗ ಹೊಡೆದು ನೋಡಿದ್ರು ಕೂಡ ಇದು ಏನಂತ ಗೊತ್ತಾಗ್ತಾ ಇಲ್ಲ. ಅದು ಇದು ಲೋಪ, ಲೋಪ ಸಂಧಿ ಅಲ್ಲ, ಲೋಪ. ಆಮೇಲೆ ಪುಸ್ತಕ, ಇದನ್ನ ಕೆಪಿಎಸ್ಸಿಯಲ್ಲಿ ಪ್ರಸ್ತಕ, ಪ್ರಸಕ್ತನೋ ಅದನ್ನೂ ಅಲ್ಲ, ಪ್ರಸ್ತಕ. ರಾಕ್ಷಸನನ್ನ ಕನ್ನಡದಲ್ಲಿ ಹೆಂಗ್ ಬರೆದಿದ್ದಾರೆ? ರಾಕ್ಷನ. ಈ ಪಾಪ ಕೆಲವರು ಈ ತಮಿಳಿಯನ್ಸು ಅಥವಾ ತೆಲುಗು ಭಾಷಿಕರು ಕಷ್ಟಪಟ್ಟು ಕನ್ನಡ ಮಾತಾಡಿರ್ತಾರಲ್ಲ, ಇದಕ್ಕಿಂತ ಚೆನ್ನಾಗಿ ಮಾತಾಡಿರ್ತಾರೆ. ಆಮೇಲೆ ಚೀರಿಕೊಂಡನು ಅನ್ನೋದನ್ನ ಕೆಪಿಎಸ್ಸಿ ಭಾಷೆ ಏನ್ ಗೊತ್ತಾ? ಕೊಂಡನು ಬಿಟ್ಟನು ಅಂತೆ. ಯಾವ ಸೀಮೆ ಕನ್ನಡ ಇದು? ಆಮೇಲೆ ಹಾಕಿ, ನಮ್ಮ ರಾಷ್ಟ್ರೀಯ ಕ್ರೀಡೆ ಹಾಕಿ ಬಗ್ಗೆ ಹಾಕಿ ಎಂದನು ಕನ್ನಡ ಪದ, ಅದು ಕೆಪಿಎಸ್ಸಿಯಲ್ಲಿ ಕೇಳಿರೋದು ಎಂದಿನು. ಇದು ತೆಲುಗು, ತಮಿಳು, ಮಲಯಾಳಂ ಎಲ್ಲ ಮಿಕ್ಸ್ ಆದ ಯಾರೋ ಒಬ್ಬ ಇದ್ದಂಗಿದೆ. ಆಮೇಲೆ ಕನ್ನಡದಲ್ಲಿ ನಿನ್ನೆಯಂತೆಯೇ, ನೆನ್ನಿನಂತೆಯೇ, ಇದು ಖಂಡಿತವಾಗಲೂ ಯಾರೋ ಒಬ್ಬ ತೆಲುಗ ಮಿಕ್ಸ್ಡ್. ಇದು ಯಾವ ಭಾಷೆ ಅಂತ ಬೇಕಲ್ಲ. ಈಗ siddaramaiah ನವರು ಇದರ ಬಗ್ಗೆ ಹೇಳಿದಾಗ, ಏ ಅದು ಬಿಟ್ಬಿಡ್ರಿ, ಅವತ್ತು ಭಾಷಣ ಮಾಡಿದ್ರಲ್ಲ ಲೋಪ ಸಂಧಿ, ಸವರ್ಣ ದೀರ್ಘ ಸಂಧಿ, ಹಾ ಇದು ಸಂಧಿ ಸಂಧಿಯಲ್ಲಿ ಲೋಪ ಆಗಿದೆ, ಇದರ ಬಗ್ಗೆ ಗಮನ ಹರಿಸಿ ದಯವಿಟ್ಟು. ಮುಖ್ಯಮಂತ್ರಿ siddaramaiah ನವರು ನೋವಂದ್ರೆ ಹೇಳಿದೆ, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದವರು ಆರಂಭದಲ್ಲಿ. ಅದಾದ ನಂತರ ಇತ್ತೀಚೆಗೆ ನೀವು ಕಳೆದ ಬಾರಿ ನೀವು ನೋಡಿದ್ರಿ, ಹೆಬ್ಬಾಳದ MLA ಆಗಿದ್ದಂತ ನಾರಾಯಣಸ್ವಾಮಿ ಅವರು ಕನ್ನಡದ ಬಗ್ಗೆ ಮಾತಾಡಿದಾಗ, ಏಯ್ ನಾರಾಯಣಸ್ವಾಮಿ, ನಿನ್ ಮಕ್ಕಳು ಕನ್ನಡ ಶಾಲೆಗೆ ಹೋಗ್ತಾರ ಅಂತ ಕೇಳಿಬಿಟ್ಟು ಸಂಧಿ, ಸಮಾಸ ಇದರ ಬಗ್ಗೆ ಮಾತಾಡಿದ್ರಿ, ಲೋಪ ಸಂಧಿ ಬಗ್ಗೆ ಹೇಳಿದ್ರಿ. ಈ ಲೋಪದ ಬಗ್ಗೆ ಯಾರು ಮಾತಾಡೋದು? ಈಗ ನಿಮಗೆ ಲೋಪ ಸಂಧಿ ಅಲ್ಲ, ಸಂಧಿಯಲ್ಲಿ ಲೋಪ ಆಗಿದೆ. ಹೇಳಿದ್ದೀನಿ ಕೇಳಿ ಯಾವುದು ಅಂತೇಳಿ. ಕೆಪಿಎಸ್ಸಿ ಪದಗಳು ಯಾವ ತರ ಇತ್ತು ಕೇಳಿಸ್ಕೊಳ್ಳಿ. ಇದು ಕನ್ನಡ ಪದ ಅಂತೆ. ಕನ್ನಡ ಪದ ಕೆಪಿಎಸ್ಸಿ ಪ್ರಕಾರ ಚಣ್ಣ ಅಂದ್ರೆ ನೀವು ಚಣ್ಣ ಮೀನಿಂಗ್ ಇನ್ ಕನ್ನಡ ಅಂತ ಬರೆದ್ರೆ ಚಡ್ಡಿ ಅಂತ ಬರ್ಬೇಕು. ಆಮೇಲೆ ನೀವು 1 ಪೆನ್ನಿ 2 ಪೆನ್ನಿ, ಅಮೆರಿಕದ ಒಂದು ಹಾಡು ಕೇಳಿದ್ರಲ್ವಾ, ಪೆನ್ನಿ ಅಮೆರಿಕಾದ ನಾಣ್ಯ ಅಂತ. ನಮ್ಮವರು ಪೆನ್ನಿ ಅಂತ ಬರೆದ್ರೆ ಬೇರೆ ಗೋವಾದ ಪೆನ್ನಿ ಅಂತ ಬರೆದು ಬಿಡ್ತಾರಂತೆ. ಇನ್ನು ಇದು ನೋಡಿ, ಇದು ಯಾವ್ದಂದ್ರೆ ಇದು ಹೋಟೆಲ್ನಲ್ಲಿ ಅಮ್ಮಣ್ಣಿ ಇರ್ತಾರೆ, ಇದನ್ನು ಏನಂತ ಬರಿಬೇಕವ? ಹೋಟೆಲ್ನಲ್ಲಿ ಅಮ್ಮಣ್ಣಿ ಇರ್ತಾರೆ ಅಂತಂದ್ರೆ ನೀವು ತಿಪ್ಪರ್ಲಾಗ ಹೊಡೆದು ನೋಡಿದ್ರು ಕೂಡ ಇದು ಏನಂತ ಗೊತ್ತಾಗ್ತಾ ಇಲ್ಲ. ಅದು ಇದು ಲೋಪ, ಲೋಪ ಸಂಧಿ ಅಲ್ಲ, ಲೋಪ. ಆಮೇಲೆ ಪುಸ್ತಕ, ಇದನ್ನ ಕೆಪಿಎಸ್ಸಿಯಲ್ಲಿ ಪ್ರಸ್ತಕ, ಪ್ರಸಕ್ತನೋ ಅದೂ ಅಲ್ಲ, ಪ್ರಸ್ತಕ. ರಾಕ್ಷಸನನ್ನ ಕನ್ನಡದಲ್ಲಿ ಹೆಂಗ್ ಬರೆದಿದ್ದಾರೆ? ರಾಕ್ಷನ. ಈ ಪಾಪ ಕೆಲವರು ಈ ತಮಿಳಿಯನ್ಸು ಅಥವಾ ತೆಲುಗು ಭಾಷಿಕರು ಕಷ್ಟಪಟ್ಟು ಕನ್ನಡ ಮಾತಾಡಿರ್ತಾರಲ್ಲ, ಇದಕ್ಕಿಂತ ಚೆನ್ನಾಗಿ ಮಾತಾಡಿರ್ತಾರೆ. ಆಮೇಲೆ ಚೀರಿಕೊಂಡನು ಅನ್ನೋದನ್ನ ಕೆಪಿಎಸ್ಸಿ ಭಾಷೆ ಏನ್ ಗೊತ್ತಾ? ಕೊಂಡಲು ಬಿಟ್ಟನು ಅಂತೆ. ಯಾವ ಸೀಮೆ ಕನ್ನಡ ಇದು? ಆಮೇಲೆ ಹಾಕಿ, ನಮ್ಮ ರಾಷ್ಟ್ರೀಯ ಕ್ರೀಡೆ ಹಾಕಿ ಬಗ್ಗೆ ಹಾಕಿ ಎಂದನು ಕನ್ನಡ ಪದ, ಅದು ಕೆಪಿಎಸ್ಸಿ ಅಲ್ಲಿ ಕೇಳಿರೋದು ಎಂದಿನು. ಇದು ತೆಲುಗು, ತಮಿಳು, ಮಲಯಾಳಂ ಎಲ್ಲ ಮಿಕ್ಸ್ ಆದ ಯಾರೋ ಒಬ್ಬ ಇದ್ದಂಗಿದೆ ಇದು. ಆಮೇಲೆ ಕನ್ನಡದಲ್ಲಿ ನಿನ್ನೆಯಂತೆಯೇ, ನೆನ್ನಿನಂತೆಯೇ, ಇದು ಖಂಡಿತವಾಗಲೂ ಯಾರೋ ಒಬ್ಬ ತೆಲುಗ ಮಿಕ್ಸ್ಡ್. ಇದು ಯಾವ ಭಾಷೆ ಅಂತ ಬೇಕಲ್ಲ. ಈಗ siddaramaiah ನವರು ಇದರ ಬಗ್ಗೆ ಹೇಳಿದಾಗ, ಅದು ಬಿಟ್ಬಿಡ್ರಿ, ಅವತ್ತು ಭಾಷಣ ಮಾಡಿದ್ರಲ್ಲ ಲೋಪ ಸಂಧಿ, ಸವರ್ಣ ದೀರ್ಘ ಸಂಧಿ, ಹಾ ಇದು ಸಂಧಿ ಸಂಧಿಯಲ್ಲಿ ಲೋಪ ಆಗಿದೆ, ಇದರ ಬಗ್ಗೆ ಗಮನ ಹರಿಸಿ ದಯವಿಟ್ಟು. ಮುಖ್ಯಮಂತ್ರಿ siddaramaiah ನವರು ಮೊದಲೇ ಹೇಳಿದೆ, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದವರು ಆರಂಭದಲ್ಲಿ. ಅದಾದ ನಂತರ ಇತ್ತೀಚೆಗೆ ನೀವು ಕಳೆದ ಬಾರಿ ನೀವು ನೋಡಿದ್ರಿ, ಹೆಬ್ಬಾಳದ MLA ಆಗಿದ್ದಂತ ನಾರಾಯಣ ಸ್ವಾಮಿ ಅವರು ಕನ್ನಡದ ಬಗ್ಗೆ ಮಾತಾಡಿದಾಗ, ಏಯ್ ನಾರಾಯಣ ಸ್ವಾಮಿ, ನಿನ್ ಮಕ್ಕಳು ಕನ್ನಡ ಶಾಲೆಗೆ ಹೋಗ್ತಾರ ಅಂತ ಕೇಳಿಬಿಟ್ಟು ಸಂಧಿ, ಸಮಾಸ, ಇದರ ಬಗ್ಗೆ ಮಾತಾಡಿದ್ರಿ, ಲೋಪ ಸಂಧಿ ಬಗ್ಗೆ ಹೇಳಿದ್ರಿ. ಈ ಲೋಪದ ಬಗ್ಗೆ ಯಾರು ಮಾತಾಡೋದು? ಈಗ ನಿಮಗೆ ಲೋಪ ಸಂಧಿ ಅಲ್ಲ, ಸಂಧಿ ಸಂಧಿಯಲ್ಲಿ ಲೋಪ ಆಗಿದೆ. ಹೇಳಿದ್ದೀನಿ ಕೇಳಿ ಯಾವುದು ಅಂತೇಳಿ. ಕೆಪಿಎಸ್ಸಿ ಪದಗಳು ಯಾವ ತರ ಇತ್ತು ಕೇಳಿಸ್ಕೊಳ್ಳಿ. ಇದು ಕನ್ನಡ ಪದ ಅಂತೆ. ಕನ್ನಡ ಪದ ಕೆಪಿಎಸ್ಸಿ ಪ್ರಕಾರ ಚಣ್ಣ ಅಂದ್ರೆ ನೀವು ಚಣ್ಣ ಮೀನಿಂಗ್ ಇನ್ ಕನ್ನಡ ಅಂತ ಬರೆದ್ರೆ ಚಡ್ಡಿ ಅಂತ ಬರ್ಬೇಕು. ಆಮೇಲೆ ನೀವು 1 ಪೆನ್ನಿ 2 ಪೆನ್ನಿ, ಅಮೆರಿಕದ ಒಂದು ಹಾಡು ಕೇಳಿದ್ರಲ್ವಾ, ಪೆನ್ನಿ ಅಮೆರಿಕಾದ ನಾಣ್ಯ ಅಂತ. ನಮ್ಮವರು ಪೆನ್ನಿ ಅಂತ ಬರೆದ್ರೆ ಬೇರೆ ಗೋವಾದ ಪೆನ್ನಿ ಅಂತ ಬರೆದು ಬಿಡ್ತಾರಷ್ಟೇ. ಇನ್ನು ಇದು ನೋಡಿ, ಇದು ಯಾವಂದ್ರೆ ಇದು ಹೋಟೆಲ್ನಲ್ಲಿ ಅಮ್ಮಣ್ಣಿ ಇರ್ತಾರೆ, ಇದನ್ನು ಏನಂತ ಬರಿಬೇಕವ? ಹೋಟೆಲ್ನಲ್ಲಿ ಅಮ್ಮಣ್ಣಿ ಇರ್ತಾರೆ ಅಂತಂದ್ರೆ ನೀವು ತಿಪ್ಪರ್ಲಾಗ ಹೊಡೆದು ನೋಡಿದ್ರು ಕೂಡ ಇದು ಏನಂತ ಗೊತ್ತಾಗ್ತಾ ಇಲ್ಲ. ಅದು ಇದು ಲೋಪ, ಲೋಪ ಸಂಧಿ ಅಲ್ಲ, ಲೋಪ. ಆಮೇಲೆ ಪುಸ್ತಕ, ಇದನ್ನ ಕೆಪಿಎಸ್ಸಿಯಲ್ಲಿ ಪ್ರಸ್ತಕ, ಪ್ರಸಕ್ತನೋ ಅದೂ ಅಲ್ಲ, ಪ್ರಸ್ತಕ. ರಾಕ್ಷಸನನ್ನ ಕನ್ನಡದಲ್ಲಿ ಹೆಂಗ್ ಬರೆದಿದ್ದಾರೆ? ರಾಕ್ಷನ. ಈ ಪಾಪ ಕೆಲವರು ಈ ತಮಿಳಿಯನ್ಸು ಅಥವಾ ತೆಲುಗು ಭಾಷಿಕರು ಕಷ್ಟಪಟ್ಟು ಕನ್ನಡ ಮಾತಾಡಿರ್ತಾರಲ್ಲ, ಇದಕ್ಕಿಂತ ಚೆನ್ನಾಗಿ ಮಾತಾಡಿರ್ತಾರೆ. ಆಮೇಲೆ ಚೀರಿಕೊಂಡನು ಅನ್ನೋದನ್ನ ಕೆಪಿಎಸ್ಸಿ ಭಾಷೆ ಏನ್ ಗೊತ್ತಾ? ಕೊಂಡಲು ಬಿಟ್ಟನು ಅಂತೆ. ಯಾವ ಸೀಮೆ ಕನ್ನಡ ಇದು? ಆಮೇಲೆ ಹಾಕಿ, ನಮ್ಮ ರಾಷ್ಟ್ರೀಯ ಕ್ರೀಡೆ ಹಾಕಿ ಬಗ್ಗೆ ಹಾಕಿ ಎಂದನು ಕನ್ನಡ ಪದ, ಅದು ಕೆಪಿಎಸ್ಸಿ ಕೇಳಿರೋದು ಎಂದಿನು. ಇದು ತೆಲುಗು, ತಮಿಳು, ಮಲಯಾಳಂ ಎಲ್ಲ ಮಿಕ್ಸ್ ಆದ ಯಾರೋ ಒಬ್ಬ ಇದ್ದಂಗಿದೆ ಇದು. ಆಮೇಲೆ ಕನ್ನಡದಲ್ಲಿ ನಿನ್ನೆಯಂತೆಯೇ, ನೆನ್ನಿನಂತೆಯೇ, ಇದು ಖಂಡಿತವಾಗಲೂ ಯಾರೋ ಒಬ್ಬ ತೆಲುಗ ಮಿಕ್ಸ್ಡ್. ಇದು ಯಾವ ಭಾಷೆ ಅಂತ ಬೇಕಲ್ಲ. ಈಗ siddaramaiah ನವರು ಇದರ ಬಗ್ಗೆ ಹೇಳಿದಾಗ, ಅದು ಬಿಟ್ಬಿಡ್ರಿ, ಅವತ್ತು ಭಾಷಣ ಮಾಡಿದ್ರಲ್ಲ ಲೋಪ ಸಂಧಿ, ಸವರ್ಣ ದೀರ್ಘ ಸಂಧಿ, ಹಾ ಇದು ಸಂಧಿ ಸಂಧಿಯಲ್ಲಿ ಲೋಪ ಆಗಿದೆ, ಇದರ ಬಗ್ಗೆ ಗಮನ ಹರಿಸಿ ದಯವಿಟ್ಟು. ಮುಖ್ಯಮಂತ್ರಿ siddaramaiah ನವರು ಮೊದಲೇ ಹೇಳಿದೆ, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದವರು ಆರಂಭದಲ್ಲಿ. ಅದಾದ ನಂತರ ಇತ್ತೀಚೆಗೆ ನೀವು ಕಳೆದ ಬಾರಿ ನೀವು ನೋಡಿದ್ರಿ, ಹೆಬ್ಬಾಳದ MLA ಆಗಿದ್ದಂತ ನಾರಾಯಣಸ್ವಾಮಿ ಅವರು ಕನ್ನಡದ ಬಗ್ಗೆ ಮಾತಾಡಿದಾಗ, ಏಯ್ ನಾರಾಯಣಸ್ವಾಮಿ ನಿನ್ ಮಕ್ಕಳು ಕನ್ನಡ ಶಾಲೆಗೆ ಹೋಗ್ತಾರ ಅಂತ ಕೇಳಿಬಿಟ್ಟು ಸಂಧಿ, ಸಮಾಸ ಇದರ ಬಗ್ಗೆ ಮಾತಾಡಿದ್ರಿ, ಲೋಪ ಸಂಧಿ ಬಗ್ಗೆ ಹೇಳಿದ್ರಿ. ಈ ಲೋಪದ ಬಗ್ಗೆ ಯಾರು ಮಾತಾಡೋದು? ಈಗ ನಿಮಗೆ ಲೋಪ ಸಂಧಿ ಅಲ್ಲ, ಸಂಧಿ ಸಂಧಿಯಲ್ಲಿ ಲೋಪ ಆಗಿದೆ. ಹೇಳಿದ್ದೀನಿ ಕೇಳಿ ಯಾವುದು ಅಂತೇಳಿ. ಕೆಪಿಎಸ್ಸಿ ಪದಗಳು ಯಾವ ತರ ಇತ್ತು ಕೇಳಿಸ್ಕೊಳ್ಳಿ. ಇದು ಕನ್ನಡ ಪದ ಅಂತೆ. ಕನ್ನಡ ಪದ ಕೆಪಿಎಸ್ಸಿ ಪ್ರಕಾರ ಚಣ್ಣ ಅಂದ್ರೆ ನೀವು